ಇದರ ಮೂಲ ಉದ್ದೇಶ ಏನಂದ್ರೆ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳ ಫಲಿತಾಂಶ ಇತ್ತೀಚಿನ ವರ್ಷಗಳಲ್ಲಿ ಕೆಳ ಕಡೆ ವರ್ಷದಿಂದ ವರ್ಷಕ್ಕೆ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಆ ಫಲಿತಾಂಶವನ್ನು ಮೇಲೆತ್ತಬೇಕು. ಕನ್ನಡ ಭಾಷೆ ಕೇವಲ ಭಾವನಾತ್ಮಕ ಭಾಷೆ ಆಗದೆ ಅದು ಅನ್ನ ಭಾಷೆಯಾಗಿ ಪರಿವರ್ತನೆ ಆಗ್ಬೇಕು ಅನ್ನೋದೇ ನಿಮ್ದು current affairs, basics, P Y Q and mains ಕ್ವಶನ್ಸ್ಗಳು ಈ ಎಲ್ಲ ನಿಮಗೆ at at the same time ಆ ಡಾಕ್ಯುಮೆಂಟ್ ನಿಮಗೆ ಅವೈಲೇಬಲ್ ಆಗ್ತಾ ಹೋಗುತ್ತೆ. ಮೇನ್ಸ್ ಅಲ್ಲಿ ಏನ್ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ, ಪ್ರಿಲಿಮ್ಸ್ ಅಲ್ಲಿ ಏನ್ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ, ಈ ರೀತಿ ಇತ್ತೀಚೆಗೆ ಏನೇನ್ ಪ್ಯಾಟರ್ನ್ಸ್ ಮೂಲಕ ಈ ರೀಸೆಂಟ್ ಕರೆಂಟ್ ಅಫೇರ್ ಮೇಲೆ ಕ್ವಶನ್ಸ್ ಬಂದಿದೆ, ಈ ಎಲ್ಲದರ ವಿಶ್ಲೇಷಣೆ ಒಳಗೊಂಡಿರುವಂತಹ ವಿಡಿಯೋ ನಿಮಗೆ ಏನಾಗುತ್ತೆ ಅಂದ್ರೆ ಡೈಲಿ ಏಟ್ ಪಿ ಎಂ ಗೆ ಲೈವ್ ಅವೈಲೇಬಲ್ ಆಗ್ತಾ ಹೋಗ್ತದೆ ನಿಮಗೆ. ಇತ್ತೀಚಿನ ಎರಡ್ ಸಾವಿರದ ಇಪ್ಪತ್ತ್ ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದರಲ್ಲಿ ಏನ್ ರೀಸೆಂಟ್ ಏನ್ ಟ್ರೆಂಡ್ಸ್ ಚೇಂಜ್ ಆಗಿದೆ ಸ್ಪರ್ಧಾತ್ಮಕ ಪರೀಕ್ಷೆದು, ಅದರ ಆಧಾರದ ಮೇಲೆ ಆ ಪ್ರಶ್ನೆಗಳು ರಚನೆ ಆಗ್ಲಿದೆ. ಇತ್ತೀಚಿನ ವಿದ್ಯಾರ್ಥಿಗಳಿಗೆ ಏನಾಗಿದೆ, ಓದ್ತಾ ಇದ್ದಾರೆ ಬಟ್ ರಿಸಲ್ಟ್ ಬರ್ತಾ ಇಲ್ಲ. ಸೊ ಯಾಕೆ ಹಿಂಗ ಆಗ್ತಾ ಇದ್ದಾವೆ, ಅದರಲ್ಲಿ ಪಿ ವೈ ಕ್ಯೂಗಳ ಪಾತ್ರವೇನು, ಅದರಲ್ಲಿ ರಿವಿಷನ್ ನ ಪಾತ್ರವೇನು, ಟೆಸ್ಟ್ ಸೀರೀಸ್ ನ ಪಾತ್ರವೇನು, ಈ ನಿಮ್ಮ ಒಂದು ಗುರಿ ಮತ್ತು ಗುರುವಿನ ಅವಶ್ಯಕತೆ ಇದೆ. ಆ ಗುರು ಮತ್ತು ಗುರುವಿನ ಅವಶ್ಯಕತೆಯ ಹಿನ್ನೆಲೆ ಬಂದಂತ ಪ್ರೋಗ್ರಾಮೇ ಈ ಎಲ್ಲಾ Operation ಯಶಸ್ಸು ಪ್ರೋಗ್ರಾಮ್ ಸಂಪೂರ್ಣವಾಗಿ ಉಚಿತವಾದ ಪ್ರೋಗ್ರಾಮ್ ಇದು. ಇದರ ನಮಸ್ಕಾರ ಸ್ನೇಹಿತರೆ, welcome to ನಮ್ಮ K P S C. ಇಂದಿನ ತರಗತಿಯಲ್ಲಿ ನಾನು ಒಂದು ವಿನೂತನ ಕಾರ್ಯಕ್ರಮದೊಂದಿಗೆ ನಿಮ್ಮ ಮುಂದೆ ಬರಲಿದ್ದೇನೆ. ಅದೇ Operation ಯಶಸ್ಸು. ನೀವೆಲ್ಲ ಬೋರ್ಡ್ ಮೇಲೆ ನೋಡ್ತಿರುವ ಹಾಗೆ Operation ಯಶಸ್ಸು ಒಂದು ವಿನೂತನ ಕಾರ್ಯಕ್ರಮ. ಏನಿದು Operation ಯಶಸ್ಸು ಎಂದುಕೊಂಡಾಗ current affairs ಜೊತೆಗೆ ಹೇಗೆ ನೀವು ಸಂಪೂರ್ಣ ಪ್ರಿಪರೇಷನ್ ಅನ್ನು ಮಾಡಬೇಕು, ತಯಾರಿಯನ್ನು ಮಾಡಬೇಕು ಅನ್ನೋದು ಒಬ್ಬ ಹಿನ್ನೆಲೆಯಲ್ಲಿ ನಾವು Operation ಯಶಸ್ಸು ಪ್ರೋಗ್ರಾಮ್ ಅನ್ನ ಜಾರಿಗೆ ತಂದಿದ್ದೀವಿ. ಆ Operation ಯಶಸ್ಸು ಪ್ರೋಗ್ರಾಮ್ ಅಲ್ಲಿ ಏನೆಲ್ಲ ಇರಲಿದೆ, ಅದು ಏನ್ ಲಾಜಿಕ್ ಅಲ್ಲಿ ನಾವು ಇದನ್ನ ಪ್ರಿಪರೇಷನ್ ನಾವು ಮಾಡ್ತಾ ಇದ್ದೀವಿ, ಅದನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನ ಈ ಕ್ಲಾಸ್ ಅಲ್ಲಿ ನಾವು ಮಾಡ್ತಾ ಹೋಗೋಣ. ಫಸ್ಟ್ ನೋಡಿ, ಈ ಮೊಟ್ಟ ಮೊದಲನೇದಾಗಿ ಈ Operation ಯಶಸ್ಸು ಪ್ರೋಗ್ರಾಮ್ ಅಲ್ಲಿ ನಿಮ್ಗೆ ಏನ್ ಅವೈಲೇಬಲ್ ಆಗ್ತಾ ಇದೆ ಅಂದ್ರೆ one to two pages revision, ನಿಮ್ಗೆ ಏನ ರಿವಿಷನ್ ನೋಟ್ ನಿಮಗೆ ಅವೈಲೇಬಲ್ ಆಗ್ತಾ ಹೋಗುತ್ತೆ. One to two pages revision notes. ಈ ರಿವಿಷನ್ ನೋಟ್ಸ್ ಅಲ್ಲಿ ಏನಿದೆ ಅಂದ್ರೆ, ಒಂದು ಡೇ ಅಲ್ಲಿ ನ್ಯೂಸ್ ಪೇಪರ್ ನ ತೆಗೆದುಕೊಂಡಾಗ ಆ ಏನ್ ನ್ಯೂಸ್ ಫ್ರಂಟ್ ಲೈನ್ ನಮಗೆ ಏನ್ ಹೈಲೈಟ್ ನ್ಯೂಸ್ ಇದೆ, ಆ ನ್ಯೂಸ್ ನ ಏನಿದೆ ಅಂತಂದ್ರೆ ಅದನ್ನ ಏನ್ ನೀವು ಅಧ್ಯಯನ ಮಾಡ್ಬೇಕು, ಅದ್ರ ಬೇಸಿಕ್ಸ್ ಅಂತ ತಿಳ್ಕೊಬೇಕು. ಅದ್ ಅಷ್ಟೇ ಮಾತ್ರ ಇರೋದೇ ಅದು one to two pages notes ಇರ್ತದೆ. ಎಕ್ಸಾಂಪಲ್ ಹೇಳೋದಾದ್ರೆ, ಎಕ್ಸಾಂಪಲ್ ಏನಾಗತ್ತಂದ್ರೆ, ಫಾರ್ ಎಕ್ಸಾಂಪಲ್ ನೋಡಿ, ಈ ರಾಮ್ಸಾರ್ ಪಟ್ಟಿಗಳ ಜೌಗು ಪ್ರದೇಶಗಳ ಸಂಖ್ಯೆ ತೊಂಬತ್ತೊಂದಕ್ಕೆ ಏರಿಕೆ. ಇದು ಒಂದು ನ್ಯೂಸ್ ಐಟಮ್ ಆಗಿ ಪ್ರಜಾವಾಣಿ ಪತ್ರಿಕೆಯಲ್ಲಿ ಪತ್ರಿಕೆಯಲ್ಲಿ ಬಂದಿತ್ತು. ಇದರ ಹಿನ್ನೆಲೆ two one to two pages ಅಲ್ಲಿ ಏನಿರಲಿದೆ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ನೋಡಿ, ಯಾವ ಪ್ರದೇಶಗಳನ್ನ ನಾವು ರಾಮ್ಸಾರ್ ಪಟ್ಟಿಗೆ ಸೇರಿಸ್ಕೊಂಡು ಇತ್ತೀಚೆಗೆ ಯಾವುದಂತಂದ್ರೆ ರಾಜಸ್ಥಾನ ಫಲೋಡಿಯೋ ಕಿಚನ್ ಮತ್ತು ಉದಯಪುರದ ಮಿನಾರ್ ಅನ್ನು ನಾವೇನ್ ಮಾಡ್ಕೊಂಡಿವಿ ಅಂದ್ರೆ ಒಟ್ಟು ನಾವು ರಾಮ್ಸಾರ್ ತಾಣಗಳ ಪಟ್ಟಿಗಳ ಸೇರಿಸಿಕೊಂಡಿದೀವಿ. ಇಷ್ಟು ನಿಮಗೆ ಬಿಟ್ ಇನ್ಫಾರ್ಮೇಶನ್ ಅವೈಲೇಬಲ್ ಇರಲಿದೆ. ಎಟ್ the same time Ram ತಾಣ ತಾಣಗಳ ಎಂದ್ರೇನು, ರಾಮ್ಸಾರ್ ಪಟ್ಟ ಪಟ್ಟಿಗಳ ತಾಣಗಳೆಂದ್ರೇನು, ಈ ಬೇಸಿಕ್ ಅಂಶ ಏನಿದೆ ಅಂದ್ರೆ one to page one to two pages notes ಅಲ್ಲಿ ಅವೈಲೇಬಲ್ ಆಗಿಲ್ಲಿದೆ. ಎಟ್ the same time ಏನಾಗತ್ತಂತಂದ್ರೆ ನಾವು ಸೆಕೆಂಡ್ ಪಾರ್ಟ್ ಅಲ್ಲಿ ಏನ್ ಮಾಡ್ತಾ ಇದೀವಿ ಅಂತಂದ್ರೆ ನಿಮಗೆ ಡೈಲಿ ಏಟ್ ಪಿ ಎಂ ಗೆ ಏಟ್ ಪಿ ಎಂ ಗೆ ಲೈವ್ ಏನಂದ್ರೆ ಕ್ಲಾಸ್ ನಿಮಗೆ ಅವೈಲೇಬಲ್ ಆಗ್ತಾ ಇದೆ. ಏಟ್ ಪಿ ಎಂ ಗೆ ಕರೆಂಟ್ ಅಫೇರ್ ಕ್ಲಾಸ್ ನಿಮಗೆ ಏನಂದ್ರೆ ಅವೈಲೇಬಲ್ ಆಗ್ತಾ ಹೋಗ್ತದೆ. ಈ eight P M live class ನಿಮಗೆ ಏನಿರುತ್ತಂದ್ರೆ ಈ ಒಂದು ದಿನದಲ್ಲಿ ಏನೆಲ್ಲ ಕರೆಂಟ್ ಅಫೇರ್ಸ್ ಇರ್ತದೆ ಅದ್ರ ಬೇ ಅದ್ರ ಕರೆಂಟ್ ಅಫೇರ್ಸ್ ನ್ಯೂಸ್ ಐಟಮ್ಸು, ಅದರ ಬೇಸಿಕ್ಸು, ಪಿ ವೈ ಕ್ಯೂಗಳು, ಫಾರ್ ಎಕ್ಸಾಂಪಲ್ ಮೇನ್ಸ್ ಅಲ್ಲಿ ಏನ್ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ, ಪ್ರಿಲಿಮ್ಸ್ ಅಲ್ಲಿ ಏನ್ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ, ಈ ರೀತಿ ಇತ್ತೀಚೆಗೆ ಏನೇನ್ ಪ್ಯಾಟರ್ನ್ಸ್ ಮೂಲಕ ಈ ರೀಸೆಂಟ್ ಕರೆಂಟ್ ಅಫೇರ್ ಮೇಲೆ ಕ್ವಶನ್ಸ್ ಬಂದಿದೆ, ಈ ಎಲ್ಲದರ ವಿಶ್ಲೇಷಣೆ ಒಳಗೊಂಡಿರುವಂತಹ ವಿಡಿಯೋ ನಿಮಗೆ ಏನಾಗುತ್ತೆ ಅಂದ್ರೆ ಡೈಲಿ ಏಟ್ ಪಿ ಎಂ ಗೆ ಲೈವ್ ಅವೈಲೇಬಲ್ ಆಗ್ತಾ ಹೋಗ್ತದೆ. ನಿಮಗೆ ನೀವು ಲೈವ್ ಆಗಿ ಅದನ್ನು ನೋಡಬಹುದು. ಇದಾದ ನಂತರ ಮೂರನೇ ಹಂತದಲ್ಲಿ ಏನಾಗುತ್ತೆ ಅಂದ್ರೆ ನಿಮಗೆ ಈ ಮೂರನೇ ಹಂತದಲ್ಲಿ ಡಿಟೇಲ್ ಡಿ ಡಿ ಡಾಕ್ಯುಮೆಂಟ್ ಅನ್ನ ಹೇಳ್ತೀವಿ, ಡಿಟೇಲ್ ಡಾಕ್ಯುಮೆಂಟ್ ಅವೈಲೇಬಲ್ ಆಗ್ತಾ ಹೋಗ್ತದೆ. ಈ ಡಿ ಡಿ ಡಾಕ್ಯುಮೆಂಟ್ ಅಥವಾ ಡಿಟೇಲ್ ಡಾಕ್ಯುಮೆಂಟ್ ನಿಮಗೆ ಏನ್ ಅವೈಲೇಬಲ್ ಆಗುತ್ತಂದ್ರೆ ಒಂದು ಕರೆಂಟ್ ಅಫೇರ್ಸ್ ಗಳು, ಆ ಕರೆಂಟ್ ಅಫೇರ್ಸ್ ಮೇಲೆ ಏನೆಲ್ಲ ಬೇಸಿಕ್ಸ್ ಅಂಶಗಳಿದಾವೆ, ಎರಡನೇ ಮೂರನೇದು ಆ ಬೇಸಿಕ್ಸ್ ಅನ್ನ ಯಾವ ರೀತಿ ನೀವು ಪ್ರಿಪರೇಷನ್ ಮಾಡಬೇಕು, at the same time basics ಅಲ್ಲಿ ನಿಮ್ಗೆ ಏನ್ ಗೊತ್ತಾ ಅದರ ಪಿ ವೈ ಕ್ಯೂಗಳು ಏನೇನ್ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ ಪ್ರಿಲಿಮ್ಸ್ ಮತ್ತು ಮೇನ್ಸ್ ಅಲ್ಲಿ, ಈ ಎಲ್ಲವನ್ನ ಡಿಟೇಲ್ ಆಗಿ ಎಕ್ಸ್ಪ್ಲೇ ಎಕ್ಸ್ಪ್ಲನೇಟರಿ ಡಾಕ್ಯುಮೆಂಟ್ ಏನಾಗತ್ತಂದ್ರೆ ನಿಮಗೆ ಈ ವಿಶ್ಲೇಷಣಾತ್ಮಕ ಪುಸ್ತಕದಲ್ಲಿ ನಮ್ಮ ವಿಡಿಯೋವನ್ನ ನೋಡಿದ ನಂತರ ಏಟ್ ಏಟ್ ಪಿ ಎಂ ಗೆ ನಾವೇನ್ ಲೈವ್ ಹೋಗ್ತೀವಿ, ಆ ಲೈವ್ ನೋಡಿದ ನಂತರ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಆ ಡಾಕ್ಯುಮೆಂಟ್ ನಿಮಗೆ ಅವೈಲೇಬಲ್ ಆಗಲಿದೆ. ಇದರಿಂದ ನಿಮ್ದು current affairs, basics, P Y Q and mains questions ಗಳು ಈ ಎಲ್ಲ ನಿಮಗೆ at at the same time ಆ ಡಾಕ್ಯುಮೆಂಟ್ ನಿಮಗೆ ಅವೈಲೇಬಲ್ ಆಗ್ತಾ ಹೋಗುತ್ತೆ. ಇದು ಒಂದೇ, ಎರಡನೇದು. ಮೂರನೇದು ಎಟ್ the same time ಏನಾಗತ್ತಂದ್ರೆ ಇದು ಕರೆಂಟ್ ಅಫೇರ್ಸ್ ವಿಷಯ ವಿಷಯ ಆದ್ರೆ ಇನ್ನು ಸ್ಟಾಟಿಕ್ ಸಬ್ಜೆಕ್ಟ್ಸ್ ಗಳನ್ನ history, economy, polity, geography, science and technology plus environment and ecology, ಈ ಆರು ವಿಷಯಗಳ ಮೇಲೆ ಈ ಆರು ವಿಷಯಗಳ ಮೇಲೆ ನಾವೇನ್ ಮಾಡ್ತಾ ಇದ್ವಿ ಅಂತಂದ್ರೆ one week for each subject ಅನ್ನು ತಿಳಿದುಕೊಂಡು ಒಂದು ವೀಕ್ ಅಲ್ಲಿ ಶೆಡ್ಯೂಲ್ ಕೊಡ್ತಾ ಇದೀವಿ. ಆ ಶೆಡ್ಯೂಲ್ ಮೇಲೆ ಏನ್ ಮಾಡ್ತಾ ಡೈಲಿ ಟ್ವೆಂಟಿ ಕ್ವಶನ್ಸ್ ಇಂಗ್ಲಿಷ್ ಮತ್ತು ಕನ್ನಡ ಮಾಧ್ಯಮದಲ್ಲಿ ನಾವೇನ್ ಮಾಡ್ತಾ ಇದ್ವಿ ಅಂದ್ರೆ ಕರೆಂಟ್ ಬೇಸಿಕ್ ಕ್ವಶನ್ಸ್ ಗಳನ್ನ ತಯಾರು ಮಾಡ್ತಾ ಇದೀವಿ. ಆ ಕ್ವಶನ್ಸ್ ಗಳು ಯಾವುದರ ಆಧಾರ ಮೇಲೆ ನಾವು ತಯಾರು ಮಾಡ್ತಾ ಇದ್ವಿ ತೆಗೆದುಕೊಂಡಾಗ ಮೊಟ್ಟ ಮೊದಲನೇದಾಗಿ ಇತ್ತೀಚಿನ ಎರಡ್ ಸಾವಿರದ ಇಪ್ಪತ್ತ್ ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದರಲ್ಲಿ ಏನ್ ರೀಸೆಂಟ್ ಏನ್ ಟ್ರೆಂಡ್ಸ್ ಚೇಂಜ್ ಆಗಿದೆ ಸ್ಪರ್ಧಾತ್ಮಕ ಪರೀಕ್ಷೆದು, ಅದರ ಆಧಾರದ ಮೇಲೆ ಆ ಪ್ರಶ್ನೆಗಳು ರಚನೆ ಆಗಲಿದೆ. ಎಟ್ the same time ಆ ಪ್ರಶ್ನೆಗಳಿಗೆ ವಿಶ್ಲೇಷಣಾತ್ಮಕವಾಗಿ ಡಿಟೇಲ್ ಡಾಕ್ಯುಮೆಂಟ್ ಆಗಿ ಎಲ್ಲಾ ಕ್ವಶನ್ಗಳಿಗೆ ಜಸ್ಟಿಫಿಕೇಶನ್ ಆಗಿ ನಿಮಗೆ ಸಿನಾಪ್ಸಿಸ್ ಕೂಡ ಅವೈಲೇಬಲ್ ಆಗ್ತಾ ಇದೆ. ಸೊ ಇದು ಕರೆಂಟ್ ಅಫೇರ್ಸ್ ಆದ್ರೆ ಈ ಎಪ್ಪತ್ತು ದಿನಗಳಲ್ಲಿ ನಿಮ್ಗೆ ಏನಾಗುತ್ತೆ ಆಸ್ ಎ ರಿವಿಷನ್ ಮಾಡಲ್ ಆಗಿ ನಾವೇನ್ ಮಾಡ್ತಾ ಇದೀವಿ ಕರೆಂಟ್ ಅಫೇರ್ಸ್ ಗೆ ರಿವಿಷನ್ ಆಗಿ ಮಾಡಲ್ ಆಗಿ ನಾವು ಇದನ್ನ ತರ್ತಾ ಹೋಗ್ತೀವಿ. ಇದು fourth aspects. At the same time ಏನಾಗಿದೆ ಅಂದ್ರೆ ಇತ್ತೀಚಿನ ವಿದ್ಯಾರ್ಥಿಗಳಿಗೆ ಏನಾಗಿದೆ, ಓದ್ತಾ ಇದ್ದಾರೆ ಬಟ್ ರಿಸಲ್ಟ್ ಬರ್ತಾ ಇಲ್ಲ.
ಸೊ ಯಾಕೆ ಹಿಂಗ ಆಗ್ತಾ ಇದ್ದಾವೆ? So one to one mentorship ಏನಾಗ್ತಾ ಇದ್ರೆ ಕೊಡುವ, ಎಟ್ the same time ಏನೇ ಪ್ರಾಬ್ಲಮ್ಸ್ ನಿಮ್ ಬಂದ್ರು ಕೂಡ ಎಕ್ಸಾಮ್ಸ್ ಪ್ರಿಪರೇಷನ್ ಅಲ್ಲಿ ಅದಕ್ಕೆ ಸೊಲ್ಯೂಷನ್ ಕೊಡುವ ದೃಷ್ಟಿಕೋನದಿಂದ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ನಮ್ಮ ಕೆ ಪಿ ಎಸ್ ಸಿ ತಂಡ ನಿಮ್ಮ ಜೊತೆ ಸದಾ ಕಾಲ ನಿಲ್ಲಲು ಏನ್ ಮಾಡ್ತಾ ಇದೆ, ಮೆಂಟರ್ಶಿಪ್ ಪ್ರೋಗ್ರಾಮ್ ಅನ್ನ ಇದು ನಾವು ಇದನ್ನು ಹಮ್ಮಿಕೊಳ್ತಾ ಇದೀವಿ ಪ್ರೋಗ್ರಾಮ್ ನ ಜೊತೆಗೆ. ಎಟ್ the same time ಯಾವ್ಯಾವ ಸ್ಟ್ರಾಟಜಿಗಳನ್ನು ನೀವು ಬಳಸಬೇಕು, ಕೇವಲ ಪುಸ್ತಕಗಳನ್ನ ಓದಿದ್ರೆ ಅಷ್ಟೇ ಸಾಕ, ಅದರಲ್ಲಿ ಪಿ ವೈ ಕ್ಯೂಗಳ ಪಾತ್ರವೇನು, ಅದರಲ್ಲಿ ರಿವಿಷನ್ ನ ಪಾತ್ರವೇನು, ಟೆಸ್ಟ್ ಸೀರೀಸ್ ನ ಪಾತ್ರವೇನು, ಈ ಎಲ್ಲವನ್ನು ಕುರಿತು ಒಳನೋಟವನ್ನು ಕೊಡುವಂತ ಪ್ರೋಗ್ರಾಮ್ ಅನ್ನ ನಾವೇನ್ ಮಾಡ್ತಾ ಸ್ಟ್ರಾಟಜಿಯಲ್ಲಿ ನಾವು ಇದನ್ನ ಮಾಡ್ತಾ ಇದೀವಿ. ಎಟ್ the same time ಮುಂಜಾನೆ ಎದ್ರೆ ನಮ್ K P S C exam ಏನಿದೆ ಅಂತಂದ್ರೆ ಇಂಟರ್ನಲ್ ಡ್ಯೂರೇಷನ್ ಬಂತು, ಈ ವರ್ಷ ನೋಟಿಫಿಕೇಶನ್ಸ್ ಆಗಲ್ಲ, ಕೆ ಪಿ ಎಸ್ ಸಿ ಹಗರಣ ನಡೀತಾ ಇದೆ, ಇವೆಲ್ಲ ಬೇರೆ ಬೇರೆ ವಿಚಾರಗಳಿಂದ ಬೇರೆ ಬೇರೆ ನೀವೆಲ್ಲ ಡೈವರ್ಟ್ ಆಗಿ ಹೋಗಿದಿರಿ. ಸೊ ನಿಮ್ ಫೋಕಸ್ ಆಗಿ ಪ್ರಿಪರೇಷನ್ ಮಾಡ್ಬೇಕಾದ್ರೆ ನಿಮ್ಮ ಒಂದು ಗುರಿ ಮತ್ತು ಗುರುವಿನ ಅವಶ್ಯಕತೆ ಇದೆ. ಆ ಗುರು ಮತ್ತು ಗುರುವಿನ ಅವಶ್ಯಕತೆಯ ಹಿನ್ನೆಲೆ ಬಂದಂತ ಪ್ರೋಗ್ರಾಮೇ ಆ ಮೋಟಿವೇಶನ್ ಪ್ರೋಗ್ರಾಮ್ ಅನ್ನು ಜಾರಿಗೆ ತರ್ತಾ ಇದೀವಿ. ಈ ನಾವ್ ಏನೆಲ್ಲ ನಾನು ಎಕ್ಸ್ಪ್ಲೇನ್ ಮಾಡ್ಕೊಂಡಿದೀನಿ, ಈ ಎಲ್ಲಾ ಆಪರೇಷನ್ ಯಶಸ್ಸು ಪ್ರೋಗ್ರಾಮ್ ಸಂಪೂರ್ಣವಾಗಿ ಉಚಿತವಾದ ಪ್ರೋಗ್ರಾಮ್ ಇದು. ಇದರ ಮೂಲ ಉದ್ದೇಶ ಏನಂದ್ರೆ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳ ಫಲಿತಾಂಶ ಇತ್ತೀಚಿನ ವರ್ಷಗಳಲ್ಲಿ ಕೆಳ ಕಡೆ ವರ್ಷದಿಂದ ವರ್ಷಕ್ಕೆ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಆ ಫಲಿತಾಂಶವನ್ನು ಮೇಲೆತ್ತಬೇಕು. ಕನ್ನಡ ಭಾಷೆ ಕೇವಲ ಭಾವನಾತ್ಮಕ ಭಾಷೆ ಆಗದೆ ಅದು ಅನ್ನ ಭಾಷೆಯಾಗಿ ಪರಿವರ್ತನೆ ಆಗ್ಬೇಕು ಅನ್ನೋದೇ ಈ ಆಪರೇಷನ್ ಯಶಸ್ಸು ಪ್ರೋಗ್ರಾಮ್ ಸದುದ್ದೇಶವಾಗಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಕೆ ಪಿ ಎಸ್ ಸಿ ತಂಡ ಸಾಕಷ್ಟು ರಿಸರ್ಚ್ ಮಾಡಿ ಸಾಕಷ್ಟು ಶ್ರಮ ವಹಿಸಿ ಒಂದು ತಂಡ ಏನ್ ಮಾಡ್ತಾ ಇದೆ ಅಂದ್ರೆ ಆಪರೇಷನ್ ಯಶಸ್ಸು ಪ್ರೋಗ್ರಾಮ್ ತರ್ತಾ ಇದ್ದೀವಿ. ಎಟ್ the same time ನಿಮ್ ಏನೇ ಪ್ರೋಗ್ರಾಮ್ ಏನೇ ಸಮಸ್ಯೆಗಳಿದ್ರು ಕೂಡ you can approach us. ಅವಾಗ ನಿಮಗೆ ಏನ್ ಮಾಡ್ತೀವಿ ಅಂದ್ರೆ ನಮಗೆಲ್ಲ ಏನಿದೆ, ನಮ್ ಟೀಮ್ ಏನಿದೆ ನಿಮ್ಗೆ ಕಂಪ್ಲೀಟ್ ಆಗಿ ನಿಮ್ಗೆ ಬ್ಯಾಕ್ ಅಂಡ್ ಆಗಿ ನಿಲ್ಲಿದೆ. This is operation Yashassu programs, ಓಕೆನಾ? ಇದಕ್ಕೆ ನಾನು ಎಟ್ the same time ನಿಮ್ಗೆ ಏನ್ ಹೇಳ್ತೇನೆ, ಏನು ವಿಶ್ಲೇಷಣಾತ್ಮಕ ಡಾಕ್ಯುಮೆಂಟ್ ಅಂದ್ರೆ ಏನು ಅದನ್ನು ಕೂಡ ಒಂದ್ಸಲ ಚೂರ್ ನಾನು ಎಕ್ಸ್ಪ್ಲೇನ್ ಮಾಡುವ ಪ್ರಯತ್ನವನ್ನು ಮಾಡ್ತೇನೆ. ಎಕ್ಸಾಂಪಲ್ ನೋಡಿ, ಈ ವಿಶ್ಲೇಷಣಾತ್ಮಕ ಡಾಕ್ಯುಮೆಂಟ್ ಏನ್ ಹೇಳಿದೆ ಅಂದ್ರೆ ಈ ರಾಮ್ಸರ್ ಸಂಖ್ಯೆಗಳ ಸಂಖ್ಯೆ ತೊಂಬತ್ತೊಂದಕ್ಕೆ ಏರಿಕೆ ಅಂತ ಹೇಳಿದೀವಿ. ಇದು ಬೇಸಿಕ್ಸ್ ಆಯ್ತು. ಅದಕ್ಕೆ ಭಾರತದ ಪಾತ್ರವೇನು, ಮಾಂಟ್ರಾಕ್ ರೆಕಾರ್ಡ್ಸ್ ಅಂದ್ರೇನು, ಇವೆಲ್ಲದರ ಬಗ್ಗೆ ಡಿಟೇಲ್ ಆಗಿ ನಮಗೆ ಏನಾಗ್ತಂದ್ರೆ ನೀವು ಏಟ್ ಪಿ ಗೆ ಏಟ್ ಪಿ ಗೆ ಏಟ್ ಪಿ ಎಂ ವಿಡಿಯೋವನ್ನು ನೋಡಿದ ನಂತರ ಆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಡಿಟೇಲ್ ಡಾಕ್ಯುಮೆಂಟ್ ನಿಮಗೆ ಅವೈಲೇಬಲ್ ಆಗ್ಲಾ ಇದೆ. ಇದು ಒಂದು. ನೆಕ್ಸ್ಟ್ ನೋಡಿ, ಈ ಕ್ವಶನ್ಸ್ ಅನ್ನ ಈ ಮ್ಯಾಪ್ ರಾಮ್ಸಾರ್ ಸೈಟ್ಸ್ ಗಳ ಎಲ್ಲಾ ರಾಮ್ಸಾರ್ ಸೈಟ್ಸ್ ಗಳ ಸಹ ಒಂದು ಮ್ಯಾಪ್ ಅನ್ನು ಹಾಕೊಂಡಿದೀವಿ. ಇದನ್ನ ಯಾಕೆ ಹಾಕೊಂಡಿದೀವಿ, ಇದರ ಇಂಪಾರ್ಟೆನ್ಸ್ ಅನ್ನು ನೀವು ನೆಕ್ಸ್ಟ್ ಪಿ ವೈ ಕ್ಯೂ ಯಾವ ರೀತಿ ಕ್ವಶನ್ಸ್ ಕೇಳಿದ್ದಾನೆ ಅಂತ ನೀವು ತಿಳಿದುಕೊಂಡಾಗ ನಿಮ್ಗೆ ಆ ಮಹತ್ವವನ್ನು ಅರಿವಾಗ್ಲಿದೆ. ನೆಕ್ಸ್ಟ್ ನೋಡಿ, ಸಿ ಏನ್ ಕ್ವಶನ್ಸ್ ಕೇಳಿದ್ದಾನೆ, ಎರಡ್ ಸಾವಿರ ಹನ್ನೆರಡರಲ್ಲಿ ಎರಡ್ ಸಾವಿರ ಹನ್ನೆರಡರಲ್ಲಿ ಯು ಪಿ ಎಸ್ ಸಿ ಮೇನ್ಸ್ಗೆ ರಾಮ್ಸಾರ್ ತಾಣಗಳ ಮೇಲೆ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ. ಎಟ್ the same time ಅದೇ ಸೇಮ್ ಏನ್ ಮಾಡಿದಾನೆ ಅಂದ್ರೆ ಎರಡ್ ಸಾವಿರ ಇಪ್ಪತ್ತೆರಡರಲ್ಲಿ ಏನ್ ಮಾಡಿದಾನೆ, ಮತ್ತೆ ಕ್ವಶನ್ಸ್ ಅನ್ನು ರಿಪೀಟ್ ಮಾಡಿದ್ದಾನೆ. ಯಾವ ಟೈಪ್ ಅಲ್ಲಿ ರಿಪೀಟ್ ಮಾಡಿದ್ದಾನೆ ಒಂದ್ಸರಿ ನೋಡ್ಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಸಿ, ಭಾರತದಲ್ಲಿರುವ ಎಂಟು ರಾಮ್ಸಾರ್ ಜೌಗು ಪ್ರದೇಶಗಳನ್ನ ಪಟ್ಟಿ ಮಾಡಿರಿ, ಮಾಂಟ್ರಾಕ್ ರೆಕಾರ್ಡ್ ದಾಖಲೆ ಎಂದರೇನು ಮತ್ತು ಈ ದಾಖಲೆಯಲ್ಲಿ ಯಾವ ಭಾರತೀಯ ಸ್ಥಾನಗಳನ್ನು ಸೇರಿಸಲಾಗಿದೆ, ಮುಖ್ಯ ಪರೀಕ್ಷೆಯಲ್ಲಿ ತ್ರೀ ಸಬ್ ಪಾರ್ಟ್ ಆಗಿ ಕ್ವಶನ್ಸ್ ಅನ್ನ ಕೇಳಿದ್ದಾನೆ. ಸಿ ಇಲ್ಲಿ ನೋಡಿ, ನಾವೇನ್ ಮಾಡ್ಕೊಂಡಿದ್ರೆ ಯಾವ ಯಾವ ಸ್ಥಾನ ಎಂಟು ಸ್ಥಾನಗಳನ್ನು ಪಟ್ಟಿ ಮಾಡಿ ಅಂತ ಕೊಟ್ಟಿದ್ದಾನೆ. ಈ ಮ್ಯಾಪ್ ಅನ್ನ ನೋಡಿದಾಗ ಅಥವಾ ಇಮೇಜ್ ಅನ್ನು ನೋಡಿದಾಗ ನೀವೇನ್ ಮಾಡಬಹುದ್ರೆ ಆ ಎಂಟು ಪಟ್ಟಿಗಳನ್ನ ನೀವೇನ್ ಮಾಡಬಹುದ್ರೆ ಉತ್ತರಿಸಬಹುದು. ಒಂದೇದು. ಎಟ್ the same time ನೋಡಿ, ಈ ಮಾಂಟ್ರಿಯಾಕ್ ರೆಕಾರ್ಡ್ಸ್ ಅಂದ್ರೆ ಏನು, ಮಾಂಟ್ರಿಯಾಕ್ಸ್ ದಾಖಲೆ ಅಂದ್ರೆ ಏನು ಕ್ವಶನ್ಸ್ ಅನ್ನ ಕೇಳಿದ್ದಾನೆ. ಭಾರತದ ಯಾವ ಎರಡು ಪ್ರದೇಶಗಳನ್ನ ಸೇರಿಸ್ಕೊಂಡು ಕೊಟ್ಟಿದ್ದ ಇದನ್ನು ಕೂಡ ಹಾಕೊಳ್ಳುವ ಪ್ರಯತ್ನವನ್ನು ಮಾಡ್ಕೊಂಡಿದೀವಿ. ಸಿ ನೆಕ್ಸ್ಟ್ ನೋಡಿ, ಇದು ಏನ್ ಕ್ವಶನ್ಸ್ ಕೇಳಿದ್ದಾನೆ, ಮ್ಯಾಚ್ the following ನೋಡಿ. ಹೊಕೆರಾ ಜೌಗು ಪ್ರದೇಶ ಪಂಜಾಬ್, ರೇಣುಕಾ ಜೌಗು ಪ್ರದೇಶ ಹಿಮಾಚಲ ಪ್ರದೇಶ್, ರುದ್ರಸಾಗರ್ ಸರೋವರ ತ್ರಿಪುರ, ಸಸ್ತಂಕೋಟ ಮತ್ತು ತಮಿಳುನಾಡು. ಈ ರೀತಿ ಮ್ಯಾಚ್ the following questions ಅನ್ನು ಕೇಳಿ ಈ ಮೇಡ ಮೇಲೆ ನೀಡಲಾದ ಎಷ್ಟು ಜೋಡಿಗಳು ಸರಿಯಾಗಿ ಹೊಂದಾಣಿಕೆಯಾಗಿವೆ ಅಂತ ಕ್ವಶನ್ಸ್ ಅನ್ನ ಕೇಳಿದ್ದಾನೆ. ಸಿ ನಾವ್ ಯಾಕೆ ಪದೇ ಪದೇ ಈ ಪ್ರೋಗ್ರಾಮ್ ನ ಉದ್ದೇಶನೇ ಇದು. ಸಿ ಒಂದು ಸಾರಿ ನೀವು ಕರೆಂಟ್ ಅಫೇರ್ ಐಟಮ್ ಅನ್ನ ಕರೆಂಟ್ ಅಫೇರ್ಸ್ ತರ ನೋಡದೆ ಅದರ ಹಿನ್ನೆಲೆ ಏನು, ಅದರ ಪಿ ವೈ ಕ್ಯೂ ಏನು, ಯಾವ ಮಟ್ಟದಲ್ಲಿ ಕ್ವಶನ್ಸ್ ಕೇಳ್ತಾ ಇದ್ದಾನೆ, ಅಂದ್ರೆ ಒನ್ ಲೈನರ್ ಕ್ವಶನ್ಸ್ ಕೇಳ್ತಾ ಇದ್ದಾನಾ, ಅಥವಾ ಮ್ಯಾಚ್ the following questions ಬರ್ತಾ ಇದ್ದಾನಾ, ಅಥವಾ ಸ್ಟೇಟ್ಮೆಂಟ್ ಬೇಸ್ಡ್ ಕ್ವಶನ್ಸ್ ಬರ್ತಾ ಇದ್ದೇನಾ, ಅಥವಾ ತ್ರೀ ಸ್ಟೇಟ್ಮೆಂಟ್ ಕ್ವಶನ್ಸ್ ಬರ್ತಾ, ಯಾವ ರೀತಿಯಾಗಿ ಕ್ವಶನ್ಸ್ ಅನ್ನ ಬರ್ತಾ ಇದೆ ಆ ರೀತಿಯಾಗಿ ನೀವೇನ್ ಮಾಡ್ಬೇಕಂದ್ರೆ ನಿಮ್ಮ ಪ್ರಚಲಿತ ಘಟನೆಗಳನ್ನ ಅಧ್ಯಯನ ಮಾಡ್ಬೇಕಾಗತ್ತೆ. ಆ ಅಧ್ಯಯನವನ್ನ ನಿಮ್ಮನ್ನು ಬೆನ್ನಾಗಿ ನಿಲ್ಬೇಕಂತ ನಮ್ಮನ್ನ ಬೆನ್ನೆಲುಬಾಗಿ ನಿಲ್ಬೇಕೆಂಬ ಉದ್ದೇಶದಿಂದ ಬಂದಂತಹ ಪ್ರೋಗ್ರಾಮೇ Operation ಯಶಸ್ಸು. ಈ Operation ಯಶಸ್ಸಿನ ಮೂಲಕ ನಿಮ್ಮ ಯಶಸ್ಸನ್ನು ನಾವು ಕಾಣಬೇಕನ್ನೋದೇ ಈ ಮೂಲ ಉದ್ದೇಶದಿಂದ ನಾವು ಈ ಆಪರೇಷನ್ ಪ್ರೋಗ್ರಾಮ್ ಅನ್ನು ಜಾರಿಗೆ ತರ್ತಾ ಇದೀವಿ. ಈ ಎಲ್ಲರೂ ಈ ಪ್ರೋಗ್ರಾಮ್ ಅಲ್ಲಿ ಭಾಗವಹಿಸಿ ನಿಮ್ಮ ಸಕ್ಸಸ್ಸಿನ ಜೊತೆ ನಮ್ಮನ್ನೂ ಸಕ್ಸಸ್ ಕೂಡ ಮಾಡ್ತೀರಿ ಎಂಬ ಭಾವನೆದೊಂದಿಗೆ ಈ ಪ್ರೋಗ್ರಾಮ್ ಅನ್ನು ತರ್ತಾ ಇದೀವಿ. ಮುಂದಿನ ಪೀಳಿಗೆಯನ್ನು ರಚನೆ ಮಾಡುವಲ್ಲಿ ನಿಮ್ಮ ನಮ್ಮ ಜೋ ಕೈ ಜೋಡಿಸುವುದು ಅತ್ಯಂತ ಬಹಳ ಮಹತ್ವದಾಗಿದೆ. ಈ ಅದರ ಜೊತೆಗೆ ಕನ್ನಡ ಭಾಷೆಯನ್ನ ಯಾಜೆ ಅನ್ನ ಭಾಷೆಯಾಗಿ ಮಾಡುವ ಪರಿವರ್ತಿಸುವ ಮಾರ್ಗದಲ್ಲಿ ನಿಮ್ಮ ಮತ್ತು ನಮ್ಮ ಸಹಕಾರ ಬಹಳಷ್ಟು ಮುಖ್ಯವಾಗ್ತಾ ಹೋಗ್ತದೆ. ಈ ಸಹಕಾರವನ್ನು ನೀವು ಮಾಡ್ತೀರಿ ಅಂತ ಭಾವಿಸ್ಕೊಳ್ಳುತ್ತಾ ಮತ್ತು ನಮ್ಮ ಯಶಸ್ಸು Operation ಯಶಸ್ಸು ಪ್ರೋಗ್ರಾಮ್ ಅನ್ನ ಸಾಕಷ್ಟು ಯಶಸ್ಸು ಸಹಿತ ನೀವು ಅದನ್ನ ಬೆಂಬಲವಾಗಿ ನಿಲ್ತೀರಿ ಅಂತ ಹೇಳುತ್ತಾ ನನ್ನ ಈ ಕ್ಲಾಸ್ ಅನ್ನ ಇಲ್ಲಿಗೆ ವೈಂಡ್ ಅಪ್ ಮಾಡ್ತೇನೆ. Thank you, thank you very much.